ಸೋಯಾಬೀನ್ ಖರೀದಿ ನೋಂದಣಿಗೆ ಈಗ ಅವಧಿ ವಿಸ್ತರಣೆ ಆಗಿದೆ. ಅಂದರೆ ನವೆಂಬರ್ 20ರ ತನಕ ಖರೀದಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೀದರ್ ಜಿಲ್ಲಾದ್ಯಂತ 80 ಖರೀದಿ ಕೇಂದ್ರ ಓಪನ್ ಮಾಡಲಾಗಿದೆ. ಪ್ರತಿ ಕ್ವಿಂಟಾಲ್ಗೆ ಸೋಯಾಬೀನ್ಗೆ ಈಗ 4,892 ರೂಪಾಯಿ ಬೆಂಬಲ ಬೆಲೆ ಸಿಗ್ತಾ ಇದೆ. ಸೊ ಬೀದರ್ ಜಿಲ್ಲಾದ್ಯಂತ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಸೋಯಾಬೀನ್ ಬೆಳೆಯನ್ನು ಬೆಳೀತಾ ಇದ್ದಾರೆ. ಸೊ ಅಪಾರ ಪ್ರಮಾಣದ ಮಳೆಯಿಂದಾಗಿ ಸೋಯಾಬೀನ್ ಕಟಾವು ಮಾಡೋದು ತಡ ಆಗ್ತಾ ಇದೆ. ಹೀಗಾಗಿ ಸೋಯಾಬೀನ್ ಖರೀದಿ ನೋಂದಣಿಗೆ ನೀಡಿರುವಂಥ ಕಾಲಾವಕಾಶ ಏನಿದೆಯಲ್ಲ ಅದನ್ನು ವಿಸ್ತರಿಸುವಂತೆ ಜಿಲ್ಲೆಯ ಬಹಳಷ್ಟು ರೈತರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಈಶ್ವರ ಖಂಡ್ರೆ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಮಾಡಿದರು. ರೈತರ ಮನವಿಯನ್ನು ಸರ್ಕಾರ ಪುರಸ್ಕರಿಸಿದ್ದು ನವೆಂಬರ್ 20ರವರೆಗೂ ಖರೀದಿ ನೋಂದಣಿಗೆ ಕಾಲಾವಕಾಶ ನೀಡಿದೆ ಅಂತ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಮಾಹಿತಿಯನ್ನು ನೀಡಿದ್ದಾರೆ.
ಕೇಂದ್ರ ನಾವು ಇದು ತೆಗೆದಿದ್ದೀವಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ 324 ರೈತರು ಇದು ಮಾಡಿದ್ದಾರೆ, ನೋಂದಣಿ ಕೂಡ ಮಾಡಿದ್ದಾರೆ. ಮತ್ತು 385 ಕ್ವಿಂಟಲ್ಗಳನ್ನು ಪ್ರೊಕ್ಯೂರ್ ಕೂಡ ಆಗಿದೆ. ಇದೇ ಸೋಯಾಬೀನ್ ರಿಜಿಸ್ಟ್ರೇಷನ್ಗೆ, ಸೋಯಾಬೀನ್ ಖರೀದಿ ನೋಂದಣಿಗೆ ತುಂಬ ಫಾರ್ಮರ್ಗಳು ರಿಕ್ವೆಸ್ಟ್ ಮಾಡ್ತಿದ್ರು, ನಮಗೆ ರಿಕ್ವೆಸ್ಟ್ ಮಾಡ್ತಿದ್ರು ಮತ್ತು ಸಚಿವರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಿದ್ರು. ಸರ್ಕಾರ ಇಂದ ಅದು ನಾವು ನಮ್ಮ ಫಾರ್ಮರ್ಗಳದ್ದು ಮನವಿಯನ್ನು ಇದು ಮಾಡಿದ್ದಾರೆ, ಪರಿಹಾರ ಕೊಟ್ಟಿದ್ದಾರೆ. 20ನೇ ತಾರೀಕು ತನಕ, 20ನೇ ನವೆಂಬರ್ ತನಕ ಸೋಯಾಬೀನ್ ನೋಂದಣಿಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಎಲ್ಲ ರೈತರು ದಯವಿಟ್ಟು ಯಾರ್ಯಾರು ಸೋಯಾಬೀನ್ ಉತ್ಪಾದನೆ ಮಾಡ್ತಾರೆ, ನಿಮ್ಮ ಪಕ್ಕದಲ್ಲಿ ಖರೀದಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ, ಮತ್ತು ಇದು ನೀವು ಮಾರಾಟ ಕೂಡ ಅಲ್ಲಿ ಪ್ಯಾಕ್ಸ್ನಲ್ಲಿ ಮಾಡ್ಬೋದು ಅಂತ ವಿನಂತಿಸುತ್ತೆ. 80 ಖರೀದಿ ಕೇಂದ್ರ ನಾವು ಇದು ತೆಗೆದಿದ್ದೀವಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ 324 ರೈತರು ಇದು ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.